20,000 ಒಳಗಡೆ ಬೈಕೆಲ್ಲ ಯಾರೆಲ್ಲ ಹುಡುಕ್ತಾ ಇದ್ದೀರಾ, ಬನ್ನಿ, ನಮ್ಮ ಕಡೆ ಕೇವಲ 18,000ಕ್ಕೆ ಕೊಡ್ತೀನಿ. ಹೌದು ವೀಕ್ಷಕರೇ, ಕೇವಲ 18,000 ಕೊಟ್ಟರೆ ಸಾಕು, ನಮ್ಮ ಕಡೆ ಒಂದು ಒಳ್ಳೆ ಬೈಕ್ ನಿಮಗೆ ಸಿಗುತ್ತೆ. ವೀಕ್ಷಕರೇ, ಇವತ್ತು ಟೋಟಲ್ ಆಗಿ 7 ಗಾಡಿ ನಮ್ಮ ಕಡೆ ಮಾರಾಟಕ್ಕೆ ಬಂದಿದೆ. ಪ್ರತಿಯೊಂದು ಗಾಡಿದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಮಾಹಿತಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ರೆ ನಮ್ಮ ಒಂದು Youtube Channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಇದೇ ಥರ ವಿಡಿಯೋಸ್ ಹಾಕಿದ್ರೆ ನಿಮ್ಗೆ ಬೇಗ ಅಪ್ಡೇಟ್ ಸಿಗುತ್ತೆ. ಮಾಡಿಕೊಂಡ್ರಾ? ಬನ್ನಿ, ಒಂದೊಂದೇ ಗಾಡಿದು ನಿಮಗೆ ಮಾಹಿತಿ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಗಾಡಿದು ಮಾಹಿತಿ ಸಂಪೂರ್ಣವಾಗಿ ದೊರೆಯುತ್ತದೆ. ಈ ಗಾಡಿ ಹೆಸರು ಹೀರೋ ಹೋಂಡಾ ಸ್ಪ್ಲೆಂಡರ್, ಮಾಡಲು 2020, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ರನ್ ಆಗಿರೋದು 15,000 ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 70,000. ಈ ಗಾಡಿ ನಿಮಗೆ 67,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಇದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು ಹೀರೋ ಹೋಂಡಾ ಸ್ಪ್ಲೆಂಡರ್, ಮಾಡಲ್ ಬಂದ್ಬಿಟ್ಟು 2020, ಸಿಂಗಲ್ ಓನರ್ ಗಾಡಿ. ಈ ಗಾಡಿ 16,000 ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 71,000. ಈ ಗಾಡಿ ನಿಮಗೆ 68,000ಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರೇ, ಈ ಗಾಡಿ ಮಾತ್ರ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು HF deluxe. ಈ ಗಾಡಿ ಮಾಡಲ್ 2020, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ರನ್ ಆಗಿರೋದು 18,000 ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 64,000. ಈ ಗಾಡಿ ನಿಮಗೆ 60,000ಕ್ಕೆ ಫೈನಲ್ ಆಗುತ್ತೆ. ಈ ಗಾಡಿ ಮಾತ್ರ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು HF deluxe. ಗಾಡಿ ಮಾಡಲ್ ಬಂದ್ಬಿಟ್ಟು 2019, ಸಿಂಗಲ್ ಓನರ್ ಗಾಡಿ. ಈ ಗಾಡಿ 60,000 ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 65,000. ಈ ಗಾಡಿ ನಿಮಗೆ 61,000ಕ್ಕೆ ಫೈನಲ್ ಆಗುತ್ತೆ. ಈ ಗಾಡಿ ಮಾತ್ರ ಒಂದು ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು ಹೀರೋ ಫ್ಯಾಷನ್ ಪ್ರೋ, ಮಾಡಲ್ ಬಂದ್ಬಿಟ್ಟು 2019, ಸಿಂಗಲ್ ಓನರ್ ಗಾಡಿ. ಈ ಗಾಡಿ 35,000 ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 64,000. ಈ ಗಾಡಿ ನಿಮಗೆ 60,000ಕ್ಕೆ ಫೈನಲ್ ಆಗುತ್ತೆ. ಈ ಗಾಡಿ ಮಾತ್ರ ಒಂದು ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು ಶೈನ್. ಈ ಗಾಡಿ ಮಾಡಲು 2010, ಸಿಂಗಲ್ ಓನರ್ ಗಾಡಿ, 30,000 ಕಿಲೋಮೀಟರ್ ರನ್ ಆಗಿದೆ ಈ ಗಾಡಿ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 32,000. ಈ ಗಾಡಿ ನಿಮಗೆ 28,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ಮಾತ್ರ ಒಂದು ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿ ಹೆಸರು ಬಂದ್ಬಿಟ್ಟು ಡಿಸ್ಕವರ್. ಈ ಗಾಡಿ ಮಾಡಲ್ ಬಂದ್ಬಿಟ್ಟು 2009, ಸಿಂಗಲ್ ಓನರ್ ಗಾಡಿ, 40,000 ಕಿಲೋಮೀಟರ್ ಈ ಗಾಡಿ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 21,000. ಈ ಗಾಡಿ ನಿಮಗೆ 18,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ಮಾತ್ರ ಒಂದು ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಗಾಡಿ ಮಾಹಿತಿ. ವೀಕ್ಷಕರೇ, ಈ 7 ಗಾಡಿಯಲ್ಲಿ ನೀವು ಯಾವುದೇ ಒಂದು ಗಾಡಿ ತೊಗೊಂಡ್ರೆ ಡೌನ್ ಪೇಮೆಂಟ್ ಅರ್ಧ ಪೇಮೆಂಟ್ ಕಟ್ಟಿದ್ರೆ ಸಾಕು, ಇನ್ನು ಅರ್ಧ ಲೋನ್ ಮಾಡಿಸ್ಕೊಡ್ತೀವಿ.
ವೀಕ್ಷಕರೇ, ಏಳು ಗಾಡಿ ಇರೋ ಲೊಕೇಶನ್ ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ Sindhanur, Sindhanur ಇನಲ್ಲಿ ಇರುತ್ತೆ ಗಾಡಿ ಎಲ್ಲ. ವೀಕ್ಷಕರೇ, Sindhanur ಇನಲ್ಲಿ ಇರೋರಿಗೆ ಮಾತ್ರ ಒಂದಿನದಲ್ಲಿ ಲೋನ್ ಮಾಡಿಸ್ಬಿಟ್ಟು ಗಾಡಿ ಡೆಲಿವರಿ ಕೊಡ್ತೀವಿ. Sindhanur ಇಂದ ಅಕ್ಕಪಕ್ಕ ಊರಲ್ಲಿದ್ದರೆ ಒಂದಿನ ಇಲ್ಲ 2 ದಿನ, 3 ದಿನ ಟೈಮ್ ಹಿಡಿಯುತ್ತೆ ಲೋನ್ ಮಾಡಿಸಿ ಡೆಲಿವರಿ ಕೊಡೋಕೆ ಗಾಡಿ. ವೀಕ್ಷಕರೇ, ಹಾಗೇನೇ ಇದರಲ್ಲಿ ಯಾವುದೇ ಒಂದು ನೀವು ಗಾಡಿ ತಗೊಂಡ್ರೆ ಹಂಗೆ ಕೊಡೋದಿಲ್ಲ, ವಿತ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ನೀವು ಟ್ರಾನ್ಸ್ಫರ್ ಚಾರ್ಜಸ್ ಪೇ ಮಾಡಬೇಕಾಗುತ್ತೆ ಎಕ್ಸ್ಟ್ರಾ ಅಮೌಂಟು. ಕೇಳಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರತಿಯೊಂದು ಗಾಡಿದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.